ಈ ಎಲೆಯನ್ನ ನೀರಿನಲ್ಲಿ ನೆನೆಸಿ ಉಪಯೋಗಿಸಿದ್ರೆ ಸಾಕು, ತಲೆಯಲ್ಲಿರುವ ಹೊಟ್ಟು ಮಟ್ಮಾಯ. ಬಿರಿಯಾನಿ ಎಲೆ ಅಂದ್ರೆ ತಿಳಿಯದವ್ರು ಯಾರಿದ್ದಾರೆ ಹೇಳಿ? ಆಹಾರಕ್ಕೆ ಈ ಎಲೆ ಒಳ್ಳೆಯ ಪರಿಮಳವನ್ನ ನೀಡುತ್ತೆ. ಇತ್ತೀಚೆಗೆ ವಿಜ್ಞಾನಿಗಳು ಕೆಲವು ಅಧ್ಯಯನಗಳನ್ನ ನಡೆಸಿ ಕುತೂಹಲಕಾರಿಯಾದ ಬ್ಯೂಟಿ ಬೆನಿಫಿಟ್ಸ್ ಕೂಡ ಕಂಡುಕೊಂಡಿದ್ದಾರೆ. ಮುಖ್ಯವಾದ ವಿಟಮಿನ್ಗಳು, ಪೋಷಕಾಂಶಗಳು, ಆಂಟಿ ಆಕ್ಸಿಡೆಂಟ್ಗಳು ಕೂದಲಿಗೆ ಹಾಗೂ ಚರ್ಮಕ್ಕೆ ಅನೇಕ ಪ್ರಯೋಜನಗಳನ್ನ ನೀಡುವುದಂತೂ ನಿಸ್ಸಂದೇಹ. ಬಿರಿಯಾನಿ ಎಲೆಯನ್ನ ಉಪಯೋಗಿಸಿದ್ರೆ ತಲೆಯಲ್ಲಿರುವ ಹೊಟ್ಟು ಮಾಯವಾಗುತ್ತದಂತೆ. ಹೌದು, ನಾನು ಹೇಳ್ತಿರೋದು ನಿಜ. ಈ ಮಾತು ಕೇಳಿ ನಿಮ್ಗೆ ಅಚ್ಚರಿ ಆಗ್ಬೋದಲ್ವೇ? ಬಿರಿಯಾನಿ ಎಲೆಯನ್ನ ಬಿಸಿ ನೀರಿನಲ್ಲಿ ನೆನೆಸಿ ತಣ್ಣಗಾದ ನಂತರ ಆ ನೀರನ್ನ ಅಥವಾ ಅದೇ ನೀರಿನಲ್ಲಿ ಎಲೆಯನ್ನ ರುಬ್ಬಿಕೊಂಡು ತಲೆಗೆ ಪೇಸ್ಟ್ನಂತೆ ಹಚ್ಚಿ ಸ್ನಾನ ಮಾಡೋದ್ರಿಂದ ತಲೆಯಲ್ಲಿರುವ ಹೊಟ್ಟು ಮಟಮಯವಾಗುತ್ತದೆ. ಇದನ್ನ ತಪ್ಪದೆ ವಾರಕ್ಕೆ 2 ಸಲ ಮಾಡಬೇಕು. ಒಂದು ವೇಳೆ ಹೊಟ್ಟಿನ ಸಮಸ್ಯೆ ಹೆಚ್ಚಾಗಿದ್ದಲ್ಲಿ ಬಿರಿಯಾನಿ ಎಲೆಗಳಿಂದ ಎಣ್ಣೆಯನ್ನ ತಯಾರಿಸಿಕೊಂಡು ಆ ಎಣ್ಣೆಯನ್ನ ತಲೆಗೆ ಹಚ್ಚಿಕೊಂಡು ಮಾರನೇ ದಿನ ತಣ್ಣೀರಿನಿಂದ ತಲೆಯನ್ನ ತೊಳೆದುಕೊಳ್ಬೇಕು. ಹೀಗೆ ಮಾಡೋದ್ರಿಂದ ತಲೆಯಲ್ಲಿರುವ ಹೊಟ್ಟಿನ ಸಮಸ್ಯೆ ಕ್ರಮೇಣ ನಿವಾರಣೆ ಆಗುತ್ತದೆ. ಕೂದಲು ಸೊಂಪಾಗಿ ಬೆಳೆಯುತ್ತವೆ. ಆದ್ರಿಂದಲೇ ಬಿರಿಯಾನಿ ಎಲೆಗಳನ್ನ ಆಯುರ್ವೇದಿಕ್ ಎಣ್ಣೆ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ. ಹಾಗಾದ್ರೆ ಆಲಸ್ಯ ಯಾಕೆ? ನೀವು ಹೊಟ್ಟಿನ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಇದೊಂದು ಅತ್ಯುತ್ತಮವಾದಂತಹ ನಿವಾರಣೋಪಾಯ. ಹಾಗಾದ್ರೆ ತಪ್ಪದೇ ಮನೆಮದ್ದನ್ನ ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ತಲೆಯ ಹೊಟ್ಟನ್ನ ದೂರ ಮಾಡಿಕೊಳ್ಳಿ. ಈ ವಿಷಯವನ್ನ ನೀವು ಒಬ್ಬರೇ ಮಾಡೋದಲ್ಲ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.